ಹೊಸದಾಗಿ ಕೆಪಿಎಸ್ ಆರಂಭ, ಮಕ್ಕಳಿಗೆ ಉಚಿತ ಸಾರಿಗೆ ವ್ಯವಸ್ಥೆ. ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಗುಣಮಟ್ಟದ ಬದಲಾವಣೆ ಮಾಡೋಕೆ ಮಾರ್ಗ ಸುಗಮವಾಗಿದೆ. ಇದು ಕೇವಲ ಸಂಖ್ಯೆಯ ಬೆಳವಣಿಗೆಯಲ್ಲ, ಬದಲಿಗೆ ರಾಜ್ಯದ ಭವಿಷ್ಯದ ಪೀಳಿಗೆಯನ್ನು ರೂಪಿಸುವ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಕರ್ನಾಟಕ ರಾಜ್ಯದ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತರುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಭಾರೀ ಮಹತ್ವದ ತೀರ್ಮಾನವನ್ನ ಕೈಗೊಂಡಿದೆ. ರಾಜ್ಯ ಸರ್ಕಾರ ರಾಜ್ಯದಾದ್ಯಂತ ಸುಮಾರು ನಾಲ್ಕುನೂರ ಎಪ್ಪತ್ನಾಲ್ಕು ಸರ್ಕಾರಿ ಶಾಲೆಗಳನ್ನ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಕೆಪಿಎಸ್ ಉನ್ನತೀಕರಿಸುವಂತಹ ತೀರ್ಮಾನವನ್ನ ಕೈಗೊಂಡಿದೆ. ಇದರಿಂದಾಗಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಗುಣಮಟ್ಟದ ಬದಲಾವಣೆ ತರೋಕೆ ಮಾರ್ಗ ಸುಗಮ ಆಗತ್ತೆ. ಈ ಆದೇಶ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಸಾಲಿನಲ್ಲಿ ಜಾರಿಗೊಳ್ಳಲಿದ್ದು, ರಾಜ್ಯ ಆಯವ್ಯಯ ಹಾಗೂ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸಾಲ ಯೋಜನೆಯಡಿ ಅನುದಾನ ಒದಗಿಸಲಾಗತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಸರ್ಕಾರಿ ಶಾಲೆಗಳನ್ನ ಕರ್ನಾಟಕ ಪಬ್ಲಿಕ್ ಶಾಲೆಗಳಾಗಿ ಉನ್ನತೀಕರಿಸುವ ಮೂಲಕ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯನ್ನ ಬಲಪಡಿಸುವ ಮತ್ತು ಗುಣಮಟ್ಟದ ಶಿಕ್ಷಣವನ್ನ ಎಲ್ಲರಿಗೂ ಸುಲಭಗೊಳಿಸುವಂತ ಐತಿಹಾಸಿಕ ಹೆಜ್ಜೆಯನ್ನ ಇಟ್ಟಿದೆ. ಸೊ ಇದು ಕೇವಲ ಸಂಖ್ಯೆಯ ಬೆಳವಣಿಗೆ ಅಲ್ಲ, ಬದಲಿಗೆ ರಾಜ್ಯದ ಭವಿಷ್ಯದ ಪೀಳಿಗೆಯನ್ನ ರೂಪಿಸುವಂತ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಸೊ ಕರ್ನಾಟಕದಲ್ಲಿ ಪ್ರಸ್ತುತ ನಲವತ್ತೇಳು ಸಾವಿರದ ನಾಲ್ಕುನೂರ ತೊಂಬತ್ಮೂರು ಸರ್ಕಾರಿ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜ್ ಇದೆ. ಸೊ ಇವುಗಳಲ್ಲಿ ಹತ್ತೊಂಬತ್ತು ಸಾವಿರದ ಆರುನೂರ ಮೂರು ಪ್ರಾಥಮಿಕ ಶಾಲೆ, ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತಾರು ಹಿರಿಯ ಪ್ರಾಥಮಿಕ ಶಾಲೆ, ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೈದು ಪ್ರೌಢಶಾಲೆ ಹಾಗೂ ಸಾವಿರದ ಮುನ್ನೂರ ಹತ್ತೊಂಬತ್ತು ಪದವಿ ಪೂರ್ವ ಕಾಲೇಜುಗಳು ಸೇರುತ್ತೆ. ಆದರೆ ಕೇವಲ ಮುನ್ನೂರ ಒಂಬತ್ತು ಶಾಲೆಗಳು ಮಾತ್ರ ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೆ ಸಂಯುಕ್ತ ವ್ಯವಸ್ಥೆಯನ್ನ ಹೊಂದಿದೆ. ಸೊ ವಿದ್ಯಾರ್ಥಿಗಳ ದಾಖಲಾತಿ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನಲವತ್ತೇಳು ಪಾಯಿಂಟ್ ಒಂದು ಲಕ್ಷದಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮೂವತ್ತೆಂಟು ಪಾಯಿಂಟ್ ಎರಡು ಲಕ್ಷಕ್ಕೆ ಕುಸಿದಿದ್ದು, ಸರ್ಕಾರಿ ಶಾಲೆಗಳ ಪಾಲು ಶೇಕಡ ನಲವತ್ತಾರರಿಂದ ಶೇಕಡ ಮೂವತ್ತೆಂಟಕ್ಕೆ ಇಳಿದಿದೆ. ಸೊ ಖಾಸಗಿ ಶಾಲೆಗಳ ಪಾಲು ಹೆಚ್ಚಾಗಿದ್ದು, ಐವತ್ತು ಅಥವಾ ಕಡಿಮೆ ವಿದ್ಯಾರ್ಥಿಗಳಿರುವಂತಹ ಸರ್ಕಾರಿ ಶಾಲೆಗಳ ಸಂಖ್ಯೆ ಇಪ್ಪತ್ತೈದು ಸಾವಿರದ ಆರುನೂರ ಎಂಬತ್ಮೂರಕ್ಕೆ ಏರಿಕೆ ಆಗಿದೆ. ಸೊ ಈ ದಾಖಲಾತಿ ಅನುಪಾತ ಅಂದ್ರೆ ಜಿಇಆರ್ ಪ್ರಾಥಮಿಕ ವಿಭಾಗದಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಆರು ಐದು, ಹಿರಿಯ ಪ್ರಾಥಮಿಕದಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಏಳು ಒಂಬತ್ತು ಮತ್ತು ಪ್ರೌಢಶಾಲೆಯಲ್ಲಿ ಶೇಕಡ ತೊಂಬತ್ತಾರು ಪಾಯಿಂಟ್ ಸೊನ್ನೆ ಎಂಟು ಇದ್ರೂ ಡ್ರಾಪ್ಔಟ್ ದರ ಪ್ರೌಢಶಾಲೆಯಲ್ಲಿ ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಎಂಟು ಎಂಟರಷ್ಟಿದೆ. ಸೊ ಇದನ್ನ ಕಡಿಮೆಗೊಳಿಸೋಕೆ ಒಂದೇ ಆವರಣದಲ್ಲಿ ಪ್ರಾಥಮಿಕದಿಂದ ಪದವಿ ಪೂರ್ವದವರೆಗೆ ಶಿಕ್ಷಣ ನೀಡೋದು ಸೂಕ್ತ ಅಂತ ಸರ್ಕಾರ ಗುರುತಿಸಿದೆ. ಸೊ ಈ ಕೆಪಿಎಸ್ ಮಾದರಿ ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೆ ಸಂಯುಕ್ತ ಶಿಕ್ಷಣವನ್ನು ಒದಗಿಸಿ ಗುಣಮಟ್ಟದ ಕಲಿಕೆನ ಉತ್ತೇಜನ ಮಾಡುತ್ತೆ. ಸೊ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನೂರ ಎಪ್ಪತ್ತಾರು ಶಾಲೆಗಳ ಜೊತೆಗೆ ಆರಂಭವಾದಂಥ ಕೆಪಿಎಸ್ ಈಗ ಮುನ್ನೂರ ಒಂಬತ್ತಕ್ಕೆ ವಿಸ್ತರಿಸಿದ್ದು ಸರಾಸರಿ ದಾಖಲಾತಿ ಎಂಟುನೂರ ಹತ್ತೊಂಬತ್ತಕ್ಕೇರಿದೆ. ಸೊ ಹತ್ತನೇ ತರಗತಿಯ ಫಲಿತಾಂಶ ಶೇಕಡ ಎಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಏಳರಷ್ಟಿದೆ. ಆದರೆ ಈ ಕೆಪಿಎಸ್ ಶಾಲೆಗಳಲ್ಲಿ ನಿರಂತರ ಪರಿಶೀಲನೆಯ ಕೊರತೆ, ಗುಣಮಟ್ಟ ನೀತಿ ಇಲ್ಲದೆ ಇರೋದು, ಶಿಕ್ಷಕರ ನಿರಂತರತೆಯ ಕೊರತೆ, ನಾಲ್ಕು ವರ್ಗಾವಣೆ ಪ್ರಮಾಣ ಪತ್ರಗಳ ಅಗತ್ಯ, ಸೊ ವಿಭಿನ್ನ U D I S E ಕೋಡ್ಗಳು ಹಾಗೂ ಬ್ಯಾಂಕ್ ಖಾತೆಗಳು, ಧನ ಸಹಾಯ ಕಾರ್ಯನಿರ್ವಹಣೆಯ ಸಮಸ್ಯೆಗಳು ಇದ್ವು. ಸೊ ಇದನ್ನ ಪರಿಹರಿಸೋಕೆ ಸರ್ಕಾರ ಭವಿಷ್ಯ ಕೇಂದ್ರಿತ ನೀತಿಯನ್ನ ಜಾರಿಗೊಳಿಸಿದೆ. ಸೊ ಸಣ್ಣ ಗಾತ್ರದ ಶಾಲೆಗಳನ್ನ ಸಂಯುಕ್ತಗೊಳಿಸಿ ಕನಿಷ್ಠ ಸಾವಿರದ ಎರಡ್ನೂರು ವಿದ್ಯಾರ್ಥಿಗಳಿಗೆ ಸೌಕರ್ಯ ಒದಗಿಸುವಂತ ಉದ್ದೇಶವನ್ನ ಹೊಂದಿದೆ. ಸೊ ಈ ಪ್ರಸ್ತಾವನೆಯಂತೆ ಕಲ್ಯಾಣ ಕರ್ನಾಟಕದಲ್ಲಿ ಎರಡ್ನೂರು ಶಾಲೆ ಹಾಗೂ ರಾಜ್ಯದ ಇತರೆಡೆ ಐದ್ನೂರು ಶಾಲೆಗಳನ್ನ ಕೆಪಿಎಸ್ಗಳಾಗಿ ಉನ್ನತೀಕರಿಸೋಕೆ ಆದೇಶವನ್ನ ಹೊರಡಿಸಲಾಗಿದೆ. ಸೊ ಆಯ್ದ ಮ್ಯಾಗ್ನೆಟ್ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ನವೀಕರಣ, ದ್ವಿಭಾಷಾ ಬೋಧನೆ, ಕ್ರಿಯಾಶೀಲ ಕಲಿಕೆ, ವೃತ್ತಿಪರ ತರಬೇತಿ, ಎಸ್ ಟಿ ಇ ಎ ಎಂ ಶಿಕ್ಷಣ, ಎ ಐ ಸಂಪನ್ಮೂಲಗಳು ಸೇರಿದ್ದು ಪ್ರತಿ ಶಾಲೆಗೆ ಸುಮಾರು ಎರಡರಿಂದ ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನ ಒದಗಿಸಲಾಗತ್ತೆ. ಸೊ ಶಿಕ್ಷಕರ ವರ್ಗಾವಣೆಗೆ ಕೌನ್ಸಿಲಿಂಗ್, ತರಬೇತಿ, ಹತ್ತು ವರ್ಷ ಸ್ಥಿರ ಸೇವೆಯನ್ನ ಖಾತರಿ ಮಾಡೋದು, ಸೊ ಮುಂತಾದ ಕ್ರಮಗಳು ಇದರಲ್ಲಿ ಸೇರತ್ತೆ. ಸೊ ಈ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭಿವೃದ್ಧಿ ಮಂಡಳಿಯ ನಿಧಿ ಮೂಲಕ ಎರಡ್ನೂರು ಶಾಲೆಗಳನ್ನ ಕರ್ನಾಟಕ ಗಣಿ ಪರಿಸರ ಪುನಶ್ಚೇತನ ನಿಗಮದ ವತಿಯಿಂದ ಗಣಿಬಾಧಿತ ಹತ್ತು ತಾಲೂಕುಗಳಲ್ಲಿ ನೂರು ಕೆಪಿಎಸ್ ಶಾಲೆಗಳನ್ನ ಉನ್ನತೀಕರಿಸೋಕೆ ಪ್ರತ್ಯೇಕ ಯೋಜನಾ ವರದಿ ಡಿಪಿಆರ್ ಅನ್ನ ತಯಾರಿಸಲಾಗತ್ತಂತೆ. ಸೊ ಈ ರಾಜ್ಯ ಸರ್ಕಾರದ ಈ ಹೆಜ್ಜೆ ಕೇವಲ ಶಾಲೆಗಳ ಸಂಖ್ಯೆಯನ್ನು ಹೆಚ್ಚಿಸೋದಿಲ್ಲ, ಬದಲಿಗೆ ಗುಣಮಟ್ಟದ ಶಿಕ್ಷಣವನ್ನ ಎಲ್ರಿಗೂ ತಲುಪಿಸುವಂತ ಒಂದು ದೀರ್ಘಕಾಲೀನ ದೃಷ್ಟಿಕೋನವನ್ನ ಹೊಂದಿದೆ ಅಂದ್ರೆ ತಪ್ಪಾಗೋದಿಲ್ಲ. ಕೆಲವು ವರ್ಷಗಳಲ್ಲಿ ಕೆಪಿಎಸ್ ಶಾಲೆಗಳ ಬೇಡಿಕೆ ಹೆಚ್ಚಾಗಿದ್ದು ಇದು ಸರ್ಕಾರಿ ಶಾಲೆಗಳ ಮೇಲಿನ ನಂಬಿಕೆನ ಹೆಚ್ಚಿಸತ್ತೆ. ಸೊ ಈ ಉನ್ನತೀಕರಣದ ಮೂಲಕ ಸರ್ಕಾರ ಶಿಕ್ಷಣದಲ್ಲಿ ಸರ್ಕಾರಿ ವಲಯದ ಪಾಲನ್ನ ಬಲಪಡಿಸೋ ನಿಟ್ಟಿನಲ್ಲಿ ಮುನ್ನಡೀತಾ ಇದೆ. ಇನ್ನು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡರಿಂದ ಮೂರು ಕೆಪಿಎಸ್ ಶಾಲೆಗಳು ಹಾಗೂ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪ್ರತಿ ತಾಲೂಕಿನಲ್ಲಿ ನಾಲ್ಕರಿಂದ ಐದು ಕೆಪಿಎಸ್ ಶಾಲೆಗಳನ್ನಾಗಿ ಉನ್ನತೀಕರಣ ಮಾಡಲಾಗುವುದು. ಅನುಬಂಧ ಒಂದರಲ್ಲಿ ಪಟ್ಟಿ ಮಾಡಿರುವಂತಹ ನಾಲ್ಕುನೂರ ಎಪ್ಪತ್ನಾಲ್ಕು ಶಾಲೆಗಳು ವಿವಿಧ ಜಿಲ್ಲೆಗಳಾದ ದಾವಣಗೆರೆ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕಲಬುರಗಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ ಕನ್ನಡ, ವಿಜಯನಗರ, ವಿಜಯಪುರ ಹಾಗೂ ಯಾದಗಿರಿಗಳಲ್ಲಿ ಹರಡಿದೆ. ಉದಾಹರಣೆಗೆ ಬಾಗಲಕೋಟೆಯ ಮುಧೋಳದ government higher primary and high school Malali R M S A, ಬೆಳಗಾವಿಯ G S P S Devalapura plus G H S Devalapura ಮುಂತಾದವುಗಳು ಸಹ ಸೇರಿದೆ. ಸೊ ಆದೇಶ ಸಂಖ್ಯೆ ಇ ಪಿ ಅರವತ್ನಾಲ್ಕು ಎಂ ಪಿ ಇ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಆದೇಶವನ್ನು ಹೊರಡಿಸಲಾಗಿದ್ದು, ಷರತ್ತುಗಳಂತೆ ಒಂದೇ U D I S E code, ಉಚಿತ ಸಾರಿಗೆ, ಎಸ್ ಡಿ ಎಂ ಸಿ ಮೂಲಕ ನಿರ್ವಹಣೆ, ಕರ್ನಾಟಕ ಪಬ್ಲಿಕ್ ಶಾಲಾ ಮಾನಕ ಕೈಪಿಡಿ ಅಳವಡಿಕೆ, ಆಡಳಿತ ಮಂಡಳಿಯ ರಚನೆ ಮುಂತಾದವುಗಳನ್ನ ಇದರಲ್ಲಿ ಸೇರಿಸಲಾಗತ್ತೆ. ಸೊ ಉಳಿದ ಇಪ್ಪತ್ತಾರು ಶಾಲೆಗಳಿಗೆ ಮುಂದಿನ ದಿನದಲ್ಲಿ ಮಂಜೂರಾತಿಯನ್ನ ನೀಡಲಾಗತ್ತೆ ಅಂತ ಹೇಳಿದ್ದಾರೆ. ಸೊ ಈ ಯೋಜನೆ ಸಮಾನ ಗುಣಮಟ್ಟದ ಶಿಕ್ಷಣಕ್ಕೆ ಬಲವಾದ ಮಾನದಂಡವನ್ನು ಸ್ಥಾಪಿಸುತ್ತೆ ಅಂತ ಸರ್ಕಾರ ಹೇಳಿದೆ. ಅದ್ರ ಜೊತೆಗೆ ಕೆಪಿಎಸ್ ಶಾಲೆಗಳಿಗೆ ಐದು ಕಿಲೋಮೀಟರ್ ವ್ಯಾಪ್ತಿಯ ಊರುಗಳಿಂದ ಮಕ್ಕಳನ್ನ ಕರ್ಕೊಂಡು ಬರೋಕೆ ಉಚಿತ ಸಾರಿಗೆ ವ್ಯವಸ್ಥೆಯನ್ನ ಕಲ್ಪಿಸಲಾಗತ್ತೆ. ಪ್ರತಿ ಶಾಲೆಯಲ್ಲಿ ಕನಿಷ್ಠ ಸಾವಿರದ ಎರಡ್ನೂರರಿಂದ ಸಾವಿರದ ಎಂಟುನೂರು ವಿದ್ಯಾರ್ಥಿಗಳಿಗೆ ಪ್ರವೇಶ ಕಲ್ಪಿಸುವಂತಹ ಗುರಿಯನ್ನ ಹೊಂದಲಾಗಿದೆ. ಸೊ ಈ ಪೈಕಿ L K G, U K ಜಿಗೆ ಕನಿಷ್ಠ ನಲವತ್ತರಿಂದ ಐವತ್ತು ಮಕ್ಕಳು, ಉಳಿದ ತರಗತಿಗಳಿಗೆ ಕನಿಷ್ಠ ಐವತ್ತರಿಂದ ಅರವತ್ತು ಮಕ್ಕಳ ಪ್ರವೇಶಕ್ಕೆ ಅವಕಾಶ ನೀಡೋಕೆ ಉದ್ದೇಶಿಸಲಾಗಿದೆ. ಸೊ ಈ ಶಾಲೆಗಳಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ದ್ವಿಭಾಷಾ ಮಾಧ್ಯಮ ಬೋಧನೆ ಇರತ್ತೆ. ಜೊತೆಗೆ ಒಂದನೇ ತರಗತಿಯಿಂದಾನೇ ಮಕ್ಕಳಿಗೆ ಕಂಪ್ಯೂಟರ್ ತರಬೇತಿಯನ್ನು ನೀಡಲಾಗತ್ತೆ. ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ತಾಲೂಕು ಶಿಕ್ಷಣ ಸುಧಾರಣಾ ಸಮಿತಿನ ರಚಿಸಲಾಗತ್ತೆ. ಈ ಯೋಜನೆ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಮೂಲ ಸೌಕರ್ಯ, ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸೋಕೆ ಸರ್ಕಾರ ಬದ್ಧತೆಯನ್ನ ಹೊಂದದೆ. ಸೊ ಕೆಪಿಎಸ್ ಶಾಲೆಗಳೂ ಸೇರಿ ಎಲ್ಲಾ ಸರ್ಕಾರಿ ಶಾಲೆಗಳಿಗೂ ಇನ್ನು ಮುಂದೆ ನವೆಂಬರ್ ತಿಂಗಳಿಂದಾನೇ ದಾಖಲಾತಿ ಆಂದೋಲನವನ್ನು ನಡೆಸಲಾಗತ್ತೆ. ಸೊ ರಾಜ್ಯ ಸರ್ಕಾರದ ಈ ಐತಿಹಾಸಿಕ ತೀರ್ಮಾನ ಶಿಕ್ಷಣದಲ್ಲಿ ಸರ್ಕಾರದ ಬದ್ಧತೆಯನ್ನ ಸಾಬೀತುಪಡಿಸುತ್ತೆ. ಇದು ಕೇವಲ ಉನ್ನತೀಕರಣ ಅಲ್ಲ, ಬದಲಿಗೆ ಕರ್ನಾಟಕದ ಭವಿಷ್ಯವನ್ನ ಬೆಳಗುವಂತ ಮಹತ್ವದ ಹೆಜ್ಜೆ. ಈ ಯೋಜನೆಯ ಯಶಸ್ಸು ರಾಜ್ಯದ ಶಿಕ್ಷಣ ವ್ಯವಸ್ಥೆಯನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಮಾದರಿಯನ್ನಾಗಿ ಮಾಡುವಂತ ತಾಕತ್ತನ್ನ ಹೊಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.